ಹಾಯ್, ನಾನು ನಿಮ್ ಗೌಸ್ವಾಮಿ. I love you. ಸ್ವಾಗತ ಸುಸ್ವಾಗತ. ಇವತ್ತಿನ ವಿಷಯ ಏನಂದ್ರೆ, ಇಲ್ಲಿ ದರ್ಗಾ ನೋಡ್ತಾ ಹೊಸಳ್ಳಿ ಆಂಧ್ರದಾಗ ಕೊತ್ತಪಲ್ಲೆ ಅಂತಾರ. ಇಲ್ಲಿ ನಾನು ಬಂದಿರೋ ವಿಷಯ ಅಂದ್ರೆ, ನಮ್ಮ ಹುಡುಗ ಹುಡುಗ ಕಲಕಾಸನೆ ಬಾ ಅಂತೇಳಿ. ಇಲ್ಲಿ ಐದು ವರ್ಷಕ್ಕೊಂದ್ಸಲ ದೇವ್ರು ಮಾಡ್ತಾರ. ಈಗ ವಿಡಿಯೋ ತೋರಿಸ್ತೀನಿ, ಬನ್ನಿ ಬಾ. ನೀನೇ ಫೋನ್ ಮಾಡಿದ್ದೆ?
ಹಾ, ನಾನೇ ಮಾಮ ಫೋನ್ ಮಾಡಿದ್ದೇನೆ.
ಹೌದಾ? ನಿನ್ನೆ ಇದೇ ಹುಡುಗ ಕಾಲ್ ಮಾಡಿ ನಮ್ಮೂರಲ್ಲಿ ದೇವ್ರ ಇದೆ ಬನ್ನಿ ವಿಡಿಯೋ ಮಾಡ ಅಂತ ಕರೆದಿದ್ದ. ಅದಕ್ಕೆ ಯಾವ ದೇವಸ್ಥಾನ ಇದು?
ಕೊಲ್ಲಾಪುರಮ್ಮ ದೇವಸ್ಥಾನ ಇದು.
ಎಷ್ಟು ವರ್ಷಕ್ಕೊಂದ್ಸಲ ಮಾಡ್ತಾರೆ?
ಐದು ವರ್ಷಕ್ಕೊಂದ್ಸಲ ಮಾಡ್ತೀವಿ.
ಹಾ ಹಾ ಎಲ್ಲ ಊರ ಜನ ಎಲ್ಲ ಕಲ್ತು ಮಾಡ್ತಾರೆ.
ಹಾ, ಊರಾಗ ಜನ ಎಲ್ಲ ಕಲ್ತು ಮಾಡ್ತೀವಿ.
ಹೌದು, ತೋರಿಸ್ತೇ ದೇವಸ್ಥಾನ ನೋಡ್ತೀಯಾ?
ಹಾ, ಬರ್ರಿ ತೋರಿಸಿ.
ಹ್ಮ್, ಚಪ್ಪಲಿ ಇಲ್ಲೇ ಬಿಟ್ಟು ಹೋಗ್ಬೇಕಲ್ಲ.
ಹಾ, ಚಪ್ಪಲಿ ಇಲ್ಲೇ ಬಿಟ್ಬಿಡು.
ಸ್ವಾಮಿ ನಮಸ್ಕಾರ.
ನಮಸ್ಕಾರಪ್ಪ.
ಹಾ, ಈ ಊರು ನೀವು ಯಜಮಾನ್ರ ನೀವು? ಹಾ ಹಾ ಹೌದಾ?
ಯಜಮಾನ್ರು.
ಈ ಊರು ಎಷ್ಟು ವರ್ಷಕ್ಕೊಂದ್ಸಲ ದೇವರ ಆಗುತ್ತೆ ಗೊತ್ತಾ?
ಐದು ವರ್ಷಕ್ಕೊಂದ್ಸಲ ಆತಂತೆ.
ಹೇಳ್ತೀರಾ? ಹಾ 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 ಎಲ್ಲ ಯಾವ ದೇವಸ್ಥಾನ ಇದು?
ಐದು ವರ್ಷಕ್ಕೊಂದ್ಸಲ. ಇದು ಕೊಲ್ಲಾಪುರಮ್ಮವ್ವ ಅಂತ.
ಹಾ ಹಾ ಎಲ್ಲ ಊರ ಜನ ಬಟ್ಟೆ ಎತ್ತಿ ಎಲ್ಲ ಮಾಡ್ತೀರಾ?
ಬಟ್ಟೆ ಎತ್ತಿ ಎಲ್ಲ ಮಾಡ್ತಾರ.
ಹಾ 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 ದೇವಸ್ಥಾನ ಬಗ್ಗೆ ಏನೋ ಸ್ವಲ್ಪ ಹೇಳ್ತೀರಾ?
ಹ್ಮ್ ದೇವಸ್ಥಾನ ಬಗ್ಗೆ ಏನು, ಈಗ ಪೂಜೆ ಮಾಡ್ತಾರ.
ಹಾ
ದೇವ್ರಂದ್ರೆ ಕ್ವಾಣ ಬಿಟ್ಟಾರ.
ಹಾ ಹಾ
ಹ ಮತ್ತೆ ಇವತ್ತೆಲ್ಲ ಪ ರುದ್ರಾಭಿಷೇಕ ಮಾಡಿ ಆ, ಇದು ಮಾಡ್ತಾ ಇದಾರೆ.
ಹ್ಮ್ ಹ್ಮ್
ಈಗ ಹೋಮ ಸುಡ್ತಾರ.
ಹಾ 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 ಹೌದಾ?
ಹ್ಮ್
ಯಾವ ಸ್ವಾಮಿ ಅವರು?
ಏ, ಎಲ್ಲ ಹೋಮ ಸುಡ್ತಾರ. ಬರ್ರಿ, ಹಂಗ ಹೋಗೋಣ ಬರ್ರಿ ಅಲ್ಲಿ.
ಆ ಮೂರ್ತಿ ಏನಿಲ್ಲ ಗಲಾಟೆ ಜನ.
ಇದು ಪ್ರತಿ ವರ್ಷ ವರ್ಷ ಐದು ವರ್ಷಕ್ಕೊಂದ್ಸಲ ಬರ್ತಾರೆ ಮಾಮ, ಲಡ್ಡು ಮಾರಕ್ ಬರ್ತಾರೆ ಇವ್ರು.
ಹಾ ಹಾ
ಹಾ, ಕಾರ್ಯಕಾಲದಿಂದ ಬಂದಿದ್ದಾರೆ ಅವರು.
ಕರಾಕಾಲಿಂದ ಲೋಡ್ ಮಾಡಕ್ ಬಂದಾರೆ ಇವ್ರು.
ಹಾ, ಇದು ಕಣ್ಣೀರಮ್ಮ ಬಾಯಿ ಅಂತಾರ ಮಾಮ ಇದನ್ನ.
ಹಾ ಹಾ
ಮಳೆ ಬಂದಿಲ್ಲ ಅಂತಂದ್ರೆ ಮೂರ್ ವರ್ಷಕ್ಕೊಂದ್ಸರಿ ದರ್ಗಾವನ್ನೂರ್ಲಿದ್ದ ಬಂದು ಇಲ್ಲೇ ಬಂದು ಕಣ್ಣೀರಮ್ಮನ ಹೋಯ್ತಾರ, ಗಂಗಮ್ಮನ ಇಲ್ಲಿದ್ದ ಮಾಡ್ಕೊಂಡು ಹೋಗ್ತಾರ.
ಹೌದಾ?
ಮಳೆ ಬರ್ತದಂತ ಹಳೆ ಕಾಲದಿಂದ ನಂಬಿಕೆ ಮಾಮ.
ಅದೇ ಪೂಜೆ ಮಾಡಿ ಈ ನೀರ್ ಕುಡಿತಾರ ಈಗ?
ಅದೇ ಪೂಜೆ ಮಾಡ್ಕೊಂಡು ಹೋಗ್ತಾರ.
ಅಯ್ಯೋ ಇಲ್ಲಲ್ಲ.
ಈಗ ಕುಡಿಯಲ್ಲ ಮಾಮ, ಅವಾಗ ಕುಡಿತಾ ಇದ್ರು. ಈಗ ನೀರು ಬೋರ್ ಹಾಕಿರಲ್ಲ, ಅದಕ್ಕಾಗಿ ಕುಡಿಯಲ್ಲ.
ಹಾ తమ్ముడు రా తమ్ముడు ఈడ. ఏం తమ్ముడు పెద్ద బ్యానర్ మీరు అంతా మీ ఫ్రెండ్స్ అంటారా?
మా ఫ్రెండ్స్ అంతా ఎవరు
ఏముంది ఇవ్వచ్చు మీ ఊరు? దేవుడు అందరు చెప్తారా పిలుస్తున్నారు అందరినీ?
చూసినాం.
ఆహా.
పుష్ప అంటే ఫ్లవర్ అనుకుంటివా? ఫైర్ తగ్గేదేలే.
ಜೈ ಬಾಲಯ್ಯ. ನಾಳೆ ದೇವ್ರಿಗೆ ಒಳ್ಳೆ ಜೋರು ಲಡ್ಡು ತರ್ತಾರೆ ಈಗ.
ಹಾಯ್,
ಇದು ನಮ್ಮ ವೇದಮೂರ್ತಿ ಅವ್ರ ಮನೆ, ಅವ್ರ ಮನೆ ತೋರ್ಸನೆ ಬನ್ನಿ, ಒಳಗಡೆ ಹೋಗಿ ನೋಡಕ್ ಬನ್ನಿ.
ಬರ್ರಿ ಮಾಮ, ತೋರಿಸ್ತೀನಿ ಬರ್ರಿ. ಇದೇ ನೋಡ್ರಿ ಮಾಮ ನಮ್ಮ ಮನೆ.
ನೋಡಿ ಫ್ರೆಂಡ್ಸ್, ಇದು ಹಳ್ಳಿ ಊರು, ಹಳ್ಳಿ ಊರು ಮನೆ ಇವ್ರದು. ಇಲ್ಲೇ ಮನೆಯಲ್ಲಿ ದನಗಳು ಕಟ್ಟಿಗೆ ಅಂತಾರೆ, ಇಲ್ಲೇ ಇಲ್ಲೇ ಇರ್ತವೆ.
ಕರ ಐತ್ ನೋಡ, ಅಲ್ಲಿ ಒಂದ್ ಕರಿ ಕಡೆ ಒಂದ್ ಕರ ಐತಿ.
ನೋಡಿ ಫ್ರೆಂಡ್ಸ್, ಹಳ್ಳಿ ಊರು ಅಂದ್ರೆ ಹಿಂಗಿರುತ್ತೆ. ಎಲ್ಲ ದನಗಳು ಮನ್ಯಾಗ ಎಲ್ಲ ಅವರೇ ಕಟ್ಟಾಕಿ ಅಂತಾರೆ. ಆ ದನಗಳು ಹೆಂಗಿರುತ್ತೆ ತೋರಿಸ್ತೀನಿ ಮನೆ. ಮನೆಗಳು ಮನ್ಯಾಗ ದನ ಕಟ್ಟಾಕ್ಯಾರ ಇವ್ರು. ಕರ ಅವು ಆಕಳೆಲ್ಲ ಎಲ್ಲಿ ಹೋಗ್ಬೇಕು ಆಕಳು?
ಅಲ್ಲಿ ದೊಡ್ಡದಾಗೆಲ್ಲ ತೋರಿಸ್ತೀನಿ ನೋಡ ಮಾಮ.
ಹಾ ಓಕೆ. ನೋಡ ಇಲ್ಲಿ ರೈತರು ಅಂದ್ರೆ ಹಿಂಗಿರ್ತಾರೆ, ಹಳ್ಳಿ ಊರು ಅಂದ್ರೆ ಹಿಂಗಿರುತ್ತೆ. ಮನ್ಯಾಗ ದನಗಳೆಲ್ಲ ಕಟ್ಟಾಕಂತಾರೆ.
ಮಾಮ, ಇದೇ ಐದು ವರ್ಷಕ್ಕೊಂದ್ಸರಿ ದೇವರಿಗೆ ಬಲಿ ಕೊಡೋದು ಕೊಲ್ಲಬ್ರಹ್ಮ ಹೋಗ ಇದೆ.
ಹಾ ಹಾ ಐದು ವರ್ಷಕ್ಕೊಂದ್ಸಲ. ಆಮೇಲೆ ಇದಾದ್ಮೇಲೆ
ಇದಾದ್ಮೇಲೆ ಅಲ್ಲಿ ಸಣ್ಣದಿದೆ ನೋಡು ಮಾಮ, ಅದೇ ಬಿಡೋದು ನೆಕ್ಸ್ಟ್.
ಇದು ಕಡದ್ಮೇಲೆ ಬಲಿ ಬಲಿ ಕೊಟ್ಮೇಲೆ ಹಾ
ಇದನ್ನ ಕಡ್ದ ಮೇಲೆ ಅದನ್ನ ಮತ್ತೆ ಗುಡಿ ಮೂರ್ ಸುತ್ತ ಹಾಕಿ ಬಿಡೋದು ಅದನ್ನ.
ಹಾ ಹಾ ಐದು ವರ್ಷಕ್ಕೊಂದ್ಸಲ.
ಐದು ವರ್ಷಕ್ಕೊಂದ್ಸಲ.
ಓಕೆ ಫ್ರೆಂಡ್ಸ್, ಹೋಳಿಗೆ ರೆಡಿ ಆಗ್ತದ, ಬಿಸಿ ಬಿಸಿ ಹೋಳಿಗೆ. ನಾಗಮ್ಮಕ್ಕ ಇವ್ರು ಮಾಡೋದು ಹೋಳಿಗೆ.
ಬಾ ಮಾಮ, ಅವಾಗ ದನಗಳು ತೋರಿಸ್ತೀನಿ ಅಂತ ಹೇಳಿ ನಾನು ಮಾಮ. ಈ ವೀಸ್ ನಾನವೇ ನೋಡಪ್ಪ, ತೋರ್ಸ ನಮ್ಮವೇ ನೋಡು. ಅದು ಆಕಳ, ಎಮ್ಮೆ ಕರ, ಇದು ಎಮ್ಮೆ, ಎತ್ತುಗಳು. ಆ ಆ ಇವೆರಡು ಎತ್ತು, ಅವೆರಡು ಎತ್ತು ನಮ್ ಕಕ್ಕನವು. ಇವನು ನಮ್ಮ ಅಣ್ಣನ ಮಗಪ್ಪ.
ನೋಡಿ ಫ್ರೆಂಡ್, ಇದು ಐದು ವರ್ಷಕ್ಕೊಂದ್ಸಲ ಮುಚ್ಚಿದು.
ಈ ಮನುಷ್ಯನೇ ನೋಡ್ ಮಾಮ ಕಡೆ.
ಇದು ಕೋಣ ಕಡೆ ಹಾಕಿದಾಗ ಎಲ್ಲ ಇದನ್ನ ಚಿಕ್ಕಿ ಶಾರ್ಪ್ ಮಾಡ್ತಾರೆ ಇದು.
ಏ ಆ ಕುಡ್ಗೋಲವ್ರು ಹೋಗ್ಬಿಟ್ರು. ಬಾಬಾ ಕುಡ್ಗೋಲ್ ಕುರೇ ಮಮ್ಮ ಬಾಣ ಕಡಿಯೋರು.
ಹಾ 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 ಈ ಮಚ್ಚ ಒಳ್ಳೆ.
ಹ್ಮ್
ಚೂಪಿ ಚೂಪಿ ಅದೇ ಇದು. ಇವತ್ತು ದ್ಯಾವ್ರು ರಾತ್ರಿ ಕೋಣ ಕಡಿತಾರೆ. ಇದು ಇದು ಎರಡ್ ಕೆಜಿ ಐತಿ ತೂಕ. ಅವ್ರ ಕಡೆ ಮಾಡ್ಸಿದ ಎಷ್ಟ್ ಇದು?
ಜಯರಾಮ.
ಆ ಹಾ, ಜಯರಾಮ್ ಅಂತಾರು ಅವರ ಕಡೆ.
ಏನು ಹೆಸರ? ಜಯರಾಮ.
ರಾತ್ರಿ ಶನಿವಾರ ಕಡೆ ಇದು ಮೂರ್ ಗಂಟೆ, ಬೆಳಗ್ಗೆ ಮುಂಜಾನೆ ಮೂರ್ ಗಂಟೆ ಕಡಿತಾರೆ.
ಮೂರು ಗಂಟೆಗೆ. ಇವತ್ತು
ಮೂರ್ ಗಂಟೆಗೆ ಬೆಳಗ್ಗೆ ಮುಂಜಾನೆ. ಓಕೆ.